ಇದೇ ತಿಂಗಳು 25ರಂದು ವಿವಿಧ ತಜ್ಞರಿಂದ ಮಲ್ಟಿ ಸ್ಪೆಷಾಲಿಟಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಉಚಿತ ಔಷಧಿ ವಿತರಣಾ ಶಿಬಿರ, ಡಾಕ್ಟರ್ ಚಂದ್ರಕಾಂತ್ ಗುದಿಗೆ ಮಾಹಿತಿ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ಪಟ್ಟಣದಲ್ಲಿ ನಡೆಯಲಿರುವ ಒಂದು ದಿನದ ಶಿಬಿರದಲ್ಲಿ ಎಲ್ಲರೂ ಭಾಗಿಯಾಗಬೇಕೆಂದು ಬೀದರ್ ಹಿರಿಯ ವೈದ್ಯರಾದ ಹಾಗೂ ಗುದಗೆ ಆಸ್ಪತ್ರೆಯ ಪ್ರಧಾನ ವ್ಯವಸ್ಥಾಪಕರು, ನಿವೃತ್ತ ಚಿಕಿತ್ಸಕರಾದ ಡಾಕ್ಟರ್ ಚಂದ್ರಕಾಂತ್ ಗುದಿಗೆ ಬೀದರ್ ಅವರು ತಿಳಿಸಿದರು. ಇದೇ ತಿಂಗಳು 25-2-2024ರಂದು ಹುಮ್ನಾಬಾದ್ ತಾಲೂಕಿನಲ್ಲಿ ಶೇಖ್ ಎ ದಖನ್ ಫೌಂಡೇಶನ್ ವತಿಯಿಂದ ನಡೆಯಲಿರುವ ಉಚಿತ ಚಿಕಿತ್ಸಾ ಶಿಬಿರದಲ್ಲಿ ವಿವಿಧ ಚಿಕಿತ್ಸಾ ವೈದ್ಯರು ಬರಲಿದ್ದು, ನಮ್ಮ ಗುದಗೆ ಆಸ್ಪತ್ರೆಯೂ ಕೂಡ ಆ ಶಿಬಿರದಲ್ಲಿ ಭಾಗಿಯಾಗಿ ರೋಗಮುಕ್ತ ನಿಯಂತ್ರಣ ಮಾಡಲು ಮುಂದಾಗಿದ್ದೇವೆ. ಇದರ ಸದುಪಯೋಗ ಪ್ರತಿಯೊಬ್ಬರೂ ಗ್ರಾಮದವರು, ಅಲ್ಲಿನ ಸ್ಥಳೀಯರು ಪಡೆದುಕೊಳ್ಳಬೇಕೆಂದು ಮನವಿ ಮಾಡುತ್ತೇವೆ ಎಂದು ತಿಳಿಸಿದರು. ಮತ್ತು ಇಂದಿನ ಸ್ಥಿತಿಯಲ್ಲಿ ರೋಗ ಯಾವ ರೂಪದಲ್ಲಿ ಬರಬಹುದು ಎಂದು ಯಾರಿಗೂ ತಿಳಿದಿಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಇದರಲ್ಲಿ ಭಾಗಿಯಾಗಿ ಅವರ ಆರೋಗ್ಯ ಕಡೆ ಗಮನ ಕೊಟ್ಟು ಉಚಿತ ಚಿಕಿತ್ಸೆ ಪಡೆಯುವುದರ ಮುಖಾಂತರ ವಿವಿಧ ರೋಗದ ಪರೀಕ್ಷೆ ಕೂಡ ನಡೆಸಲಾಗುತ್ತದೆ. ಅದರಂತೆ ಬಿಪಿ, ಶುಗರ್, ಕ್ಯಾನ್ಸರ್ ಸೇರಿದಂತೆ ಆಯೋಜಕರ ನೇತೃತ್ವದಲ್ಲಿ ಪರಿಹಾರ ಕೂಡ ಸಿಗುವುದು ಎಂದು ಮಾತನಾಡಿ ತಿಳಿಸಿದರು. ಇದರ ಉದ್ಘಾಟಕರಾಗಿ ಆಗಮಿಸುತ್ತಿರುವ ಡಾಕ್ಟರ್ ಹಜ್ರತ್ ಶೈಖ್ ಶಾ ಮೊಹಮ್ಮದ್ ಅಫ್ಸುಲುದ್ದೀನ್ ಜುನೈದಿ ಉರ್ಫ್ ಸಿರಾಜ್ ಬಾಬಾ ಸಾಹೇಬ್ ಕಿಬ್ಲಾ ಅವರ ನೇತೃತ್ವದಲ್ಲಿ ನಡೆಯಲಿದ್ದು, ಪ್ರತಿಯೊಬ್ಬರೂ ತಪ್ಪದೇ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಡಾಕ್ಟರ್ ಚಂದ್ರಕಾಂತ್ ಗುದಿಗೆಯವರು ಮಾಧ್ಯಮದ ಮುಖಾಂತರ ತಿಳಿಸಿದರು. ಉಚಿತ ಚಿಕಿತ್ಸಾ ಶಿಬಿರ ವಿಳಾಸ: ದಿನಾಂಕ 25-2-2024ರಂದು, ಸಮಯ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ. ಸ್ಥಳ: ಮಸೀದ್ ಎ ಮುರಾದ್ ಎದುರುಗಡೆ, ಎಪಿಎಂಸಿ ಮಾರುಕಟ್ಟೆ, ಮುರಾದ ಕಾಲೋನಿ, ಹುಮ್ನಾಬಾದ್. ಪ್ರದೀಪ್ ಕುಮಾರ್ ದಾದನೂರ್, JK news Kannada, Bidar.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚಂದ್ರಕಾಂತ್ ಗುದಗೆ, MD physician, ಗುದಗೆ ಆಸ್ಪತ್ರೆಯ ಪ್ರಧಾನ ವ್ಯವಸ್ಥಾಪಕರು ಹಾಗೂ ನಿವೃತ್ತ ಜಿಲ್ಲಾ ಚಿಕಿತ್ಸಕರು, ಬೀದರ್. ನಾವು ಗುದಗೆ ಆಸ್ಪತ್ರೆಯಿಂದ ಶೇಖ್ ಎ ಡೆಕ್ಕನ್ ಫೌಂಡೇಶನ್ದ ತಾಜ್ ಬಾಬಾ ಹೆಲ್ತ್ ಚೆಕಪ್ ಕ್ಯಾಂಪಿನಲ್ಲಿ ಭಾಗವಹಿಸುತ್ತಿದ್ದೇವೆ. ಅವತ್ತಿನ ದಿವಸ ನಾವು ನಮ್ಮ ಆಸ್ಪತ್ರೆಯ ಸಿಬ್ಬಂದಿಗಳು ಮತ್ತು ಡ್ಯೂಟಿ ಡಾಕ್ಟರು ಎಲ್ಲರೂ ಕೂಡಿ ರಕ್ತ ತಪಾಸಣೆ, ಸಕ್ಕರೆ ಕಾಯಿಲೆ, ಬ್ಲಡ್ ಪ್ರೆಷರ್ ಹಾಗೂ ಹೃದಯ ರೋಗ ಸಂಬಂಧ ತಪಾಸಣೆ ಮಾಡಿ ಮತ್ತು ECG ಹಾಗೂ 2D echo ತಪಾಸಣೆ ಮಾಡಿ ಜನರಿಗೆ, ಕ್ಯಾಂಪಿಗೆ ಬಂದಂಥ ಲಾಭಾರ್ಥಿಗಳಿಗೆ ಉತ್ತಮ ಚಿಕಿತ್ಸೆಯನ್ನು ಕೊಡುವುದಕ್ಕೆ ನಿರ್ಧರಿಸಿದ್ದೇವೆ. ಏಕೆಂದರೆ ಇವತ್ತಿನ ದಿವಸಗಳಲ್ಲಿ BP ಹಾಗೂ ಶುಗರ್ ಹಾಗೂ ಹೃದಯ ಕಾಯಿಲೆ ತುಂಬ ಜನರಲ್ಲಿ ಕಾಣಿಸಿಕೊಳ್ಳುತ್ತಿದೆ. ಅವರಿಗೆ ಅರಿವಿಲ್ಲದೆ ಕಾಯಿಲೆ ಜೀವವನ್ನು ಹಿಂಡು ಹಾಕುತ್ತಿದೆ. ಕೆಲವು ಜನರು ಗುರುತಿಲ್ಲದೆ ಸಾವನ್ನಪ್ಪುತ್ತಿದ್ದಾರೆ. ಹೃದಯ ಸ್ತಂಭನ, ಹೃದಯಾಘಾತ ಇದರ ಬಗ್ಗೆ ನಾವು ಪೂರ್ವಜವಾಗಿ ತಪಾಸಣೆ ಮಾಡಿಕೊಳ್ಳೋದು ಬಹಳ ಜರೂರಿ ಜರೂರಿ ಇದೆ. ಎಷ್ಟೋ ಜನರು ಗುರುತಿಲ್ಲದಂತೆ ಅವರು ಸಕ್ಕರೆ ಕಾಯಿಲೆಯಿಂದ ಹಾಗೂ ಬ್ಲಡ್ ಪ್ರೆಷರ್ನಿಂದ ಹಾಗೂ ಹೃದಯ ಕಾಯಿಲೆ ಬಳಲುತ್ತಿದ್ದರೂ ಅವರಿಗೂ ಯಾವ ಥರದ ತೊಂದರೆ ಇರುವುದಿಲ್ಲ. ಅವರು ತಪಾಸಣೆ ಮಾಡಿದ ಮೂಲಕವೇ ಅವರಿಗೆ ಗುರುತಾಗುತ್ತದೆ ನಮಗೆ ಕಾಯಿಲೆ ಇದೆ ಅಂತ. ಸೊ ಇದನ್ನು ಅವರಿಗೆ ಅಚಾನಕ್ ಸಡನ್ನಾಗಿ ಹೃದಯಾಘಾತ ಆಗಲಿ, ಹೃದಯ ಸ್ತಂಭನ ಆಗಲಿ ತಡೆಗಟ್ಟುವ ಸಲುವಾಗಿ ಅವರ ಆರೋಗ್ಯ ತಪಾಸಣೆ ಮಾಡೋದು ಅತಿ ಜರೂರಿ ಜರೂರಿಯಾಗಿದೆ. ಏಕೆಂದರೆ ನಮ್ಮ ಜೀವನ ಶೈಲಿ ಹಾಗೂ ದೈಹಿಕ ವ್ಯಾಯಾಮ ಇಲ್ಲದಿರುವುದು ಮತ್ತು ಮಾನಸಿಕ ಒಂದು ಸ್ಟ್ರೆಸ್ ಬಹಳ ಜಾಸ್ತಿಯಾಗಿದೆ. ಹೀಗಾಗಿ ನಮ್ಮ ಗುದ್ಗೆ ಆಸ್ಪತ್ರೆಯಿಂದ ನಮ್ಮ ಎಲ್ಲ ಪರಿಣಿತ ವೈದ್ಯರು ಹಾಗೂ ಸ್ಟಾಫ್ ಇದರಲ್ಲಿ ಭಾಗವಹಿಸಿ ತಪಾಸಣೆ ಮಾಡಿ ಸೂಕ್ತ ಮಾರ್ಗದರ್ಶನ ಹಾಗೂ ಚಿಕಿತ್ಸೆ ಕೊಡಲು ನಿರ್ಧರಿಸಿದ್ದೇವೆ. ನಮ್ಮ ಗುದ್ಗೆ ಆಸ್ಪತ್ರೆಯಿಂದ ಸುಮಾರು 2.5 ವರ್ಷದಿಂದ ಇಲ್ಲಿ ಹೃದಯ ವಿಶೇಷ ತಪಾಸಣೆ, ECG, TMT, echo ಹಾಗೂ ಕೊರೊನರಿ ಎಂಜಿಯೋಗ್ರಫಿ, ಹೃದಯ ತೊಂದರೆ ಇದೆ, ಹೃದಯ ರಕ್ತನಾಳಗಳ ತೊಂದರೆ ಇದೆಯೇ ಇಲ್ಲವೋ ತಪಾಸಣೆ ಮಾಡಿ ಅವಕ್ಕೆ ಬೇಕಾದಂಥ ಸ್ಟೆಂಟನ್ನು ಅಳವಡಿಸಿ ಅವರನ್ನು ಜೀವ ಮರುಜೀವವನ್ನು ಕೊಡಲಾಗುತ್ತಿದೆ. ಎಷ್ಟೋ ಜನರಿಗೆ ಗುದ್ರೆಯ ಆಸ್ಪತ್ರೆಯಲ್ಲಿ ಹೃದಯ ಸ್ತಂಭನ ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಆದವರಿಗೆ ಅವರಿಗೆ CPR ಮಾಡಿ ಮತ್ತು ಅಡ್ವಾನ್ಸ್ ಕಾರ್ಡಿಯಾಕ್ ಲೈಫ್ ಸಪೋರ್ಟ್ ಕೊಟ್ಟು ಅವ್ರ ಮರುಜೀವ ತುಂಬಲಾಗಿದೆ. ದೇವರ ಕೃಪೆಯಿಂದ ಮತ್ತು ಎಲ್ಲ ನಮ್ಮ ಆಸ್ಪತ್ರೆಯ ಸಿಬ್ಬಂದಿಯ ಸಹಕಾರದಿಂದ ಬಹಳಷ್ಟು ಸತ್ತವರು ಜೀವಂತವಾಗಿ ಈಗ ಓಡಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. 25ನೇ ತಾರೀಕು ಫೆಬ್ರವರಿ ಬೆಳಗ್ಗೆ 11 ಗಂಟೆಯಿಂದ 4 ಗಂಟೆಯವರೆಗೆ ನಮ್ಮ ಆಸ್ಪತ್ರೆ ಸಿಬ್ಬಂದಿಗಳು ಅಲ್ಲಿ ಉಳಿದು ಎಲ್ಲ ಜನರಿಗೆ ಉಚಿತ ತಪಾಸಣೆ ಮಾಡಿ ಚಿಕಿತ್ಸೆ ನೀಡುತ್ತಾರೆ. ಗುದ್ಗೆ ಆಸ್ಪತ್ರೆಯಲ್ಲಿ BPL card ಹೋಲ್ಡರ್ಗೆ ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತ ಯೋಜನೆಯಡಿ ಹಾಗೂ ನಮ್ಮ ಪೊಲೀಸ್ ಆರೋಗ್ಯ ಇಲಾಖೆಯ ಅಥವಾ ಸರ್ಕಾರಿ ನೌಕರರಿಗೆ ಮತ್ತು ರಸ್ತೆ ಸಾರಿಗೆ ಸಿಬ್ಬಂದಿಯವರಿಗೆ, ಫೈರ್ ಬ್ರಿಗೇಡ್ದವರಿಗೆ, ಕೆಇಬಿದವರಿಗೆ ಎಲ್ಲರಿಗೂ ಕ್ಯಾಶ್ಲೆಸ್ ಉಚಿತ ಚಿಕಿತ್ಸೆ ನೀಡಲಾಗುತ್ತಿದೆ. ಸುಮಾರು 1000 ಜನರಿಗೆ ಎಂಜಿಯೋಗ್ರಫಿ ಹಾಗೂ ಎಂಜಿಯೋಪ್ಲಾಸ್ಟಿ ಮಾಡಿ ಅವರ ಜೀವನವನ್ನು ಬದುಕಿಸಲಾಗಿದೆ. ಇದರ ಸದುಪಯೋಗವನ್ನು ಎಲ್ಲ ಸುತ್ತಮುತ್ತಲಿನ ಹುಮ್ನಾಬಾದ್ ಜನರು ಇದರ ಬೆನಿಫಿಟನ್ನು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 0848345932.